ಹೆಚ್ಚು ಕ್ಷೇತ್ರಗಳಲ್ಲಿ ಮುನ್ನಡೆ ಆಗಿದೆ. ಜಾರ್ಖಂಡ್ನಲ್ಲಿ ಕೇವಲ 24 ಸ್ಥಾನಗಳಲ್ಲಿ ಮಾತ್ರ ಬಿಜೆಪಿ ಮುನ್ನಡೆಯನ್ನ ಕಾಯ್ದುಕೊಂಡಿರುವುದು. ಇನ್ನು ಮಹಾರಾಷ್ಟ್ರದಲ್ಲಿ ಮಹಾಯುತಿಗೆ ಮತ್ತೆ ಅಧಿಕಾರ ಬಹುತೇಕ ಖಚಿತ. ಬಿಜೆಪಿಗೆ ಮಹಾಯುತಿಗೆ ಮಹಾರಾಷ್ಟ್ರದಲ್ಲಿ ಮತ್ತೆ ಅಧಿಕಾರ ಖಚಿತ ಅಂತ ಹೇಳ್ತಾ ಇದ್ದಾವೆ ಸಂಖ್ಯೆಗಳು. ಜಾರ್ಖಂಡ್ನಲ್ಲೂ ಆಡಳಿತಾರೂಢ ಇಂಡಿಯಾಗೆ ಮತ್ತೆ ಮಣೆ ಹಾಕಿದ್ದಾರೆ ಅಲ್ಲಿನ ಮತದಾರ ಪ್ರಭುಗಳು. ಒಂದು ಕಡೆ ಬಿಜೆಪಿ, ಮತ್ತೊಂದು ಕಡೆ ಕಾಂಗ್ರೆಸ್.
ಇಲ್ಲ ನೋಡಿ, ಮಹಾರಾಷ್ಟ್ರದಲ್ಲಿ ಇದು ಎಕ್ಸ್ಪೆಕ್ಟೆಡ್. ನಾವು ಚಾಣಕ್ಯ ಇರ್ಬೋದು, ಪೀಪಲ್ಸ್ ಪಲ್ಸ್ ಅಂತ ಏನಂದ್ಬಿಟ್ಟು ಒಂದು ಚುನಾವಣೋತ್ತರ ಸಮೀಕ್ಷೆ ಮಾಡಿದ್ರಲ್ಲ, ಬಹುಶಃ ಅದು ರೀಚ್ ಆಗ್ತಾ ಇದೆ.
ಓಕೆ, ಹಾ
ಯಾಕೆಂದ್ರೆ ಈಗ ಜಾರ್ಖಂಡಲ್ಲೂ ಅಷ್ಟೇನೆ, ಇನ್ನದು ಡಿಕ್ಲೇರ್ ಆಗಿಲ್ಲ. ಏನು 31 ನಿಮ್ಮ ಪ್ರಕಾರ ನನಗನ್ಸುತ್ತೆ ಅದು 50-50 ನಲ್ಲಿ ಆ ಒಂದ್ 2-3 ಸೀಟಲ್ಲಿ ಡಿಫ್ರೆನ್ಸ್ ಆಗ್ತಾ ಇದೆ, ನೆಕ್ ಟು ನೆಕ್ ಆಗ್ತಾ ಇದೆ.
ಹಾ ಇನ್ನು ನೆಕ್ ಟು ನೆಕ್ ಅಂತೀರಾ? ಹಾ
ಅದು ಹೋಗ್ತಾ ಹೋಗ್ತಾ ನಾನು ಹೇಳದ್ನಲ್ಲ, ಕೆಲವೊಂದು ಭಾಗಗಳಲ್ಲಿ ಏನಾಗ್ತಾ ಇದೆ, ಮೆಜಾರಿಟಿ ಆಫ್ ವೋಟ್ಸ್ ಏನಿರುತ್ತಲ್ಲ ಅಲ್ಲಿ ಜಾರ್ಖಂಡ್ ನಲ್ಲಿ ಒಂದು ಸಮುದಾಯಗಳಿದೆ, ಆ ಸಮುದಾಯದಲ್ಲಿ ಒಂದು ಸಡನ್ ಪಿಕ್ ಆಗುತ್ತೆ. ಅದೇ ರೀತಿ ಇನ್ನೊಂದು ಭಾಗಕ್ಕೆ ಹೋದಾಗ ಅದು ಡೌನ್ ಆಗುತ್ತೆ. ಸೊ ಈ ರೀತಿಯ ಒಂದು ಹಾವು ಏಣಿ ಆಟದಲ್ಲಿ ನಮ್ಗನ್ಸುತ್ತೆ we have a good hope about Jharkhand. ಮತ್ತೆ ನಾವು NDA ನೇತೃತ್ವದಲ್ಲಿ ಈ ಬಾರಿ ಅಧಿಕಾರವನ್ನ ಚುಕ್ಕಾಣಿಯನ್ನು ಹಿಡಿತೀವಿ ಅನ್ನೋ ಒಂದು ಬಲವಾದ ನಂಬಿಕೆ ಇದೆ.
ಓಕೆ ಓಕೆ. ಅಭಿಷೇಕ್ ಈ ಹಾ
ಸೊ ಇನ್ನೊಂದು ಮಹಾರಾಷ್ಟ್ರದಲ್ಲಿ ಸರ್, ಮಹಾರಾಷ್ಟ್ರದಲ್ಲಿ ಹೇಳ್ದಂಗೆ, ಯಾಕೆಂದ್ರೆ ಈ ಸರಿ ಏನು ಸಿಂಕ್ರನೈಸ್ ಮಾಡ್ಕೊಂಡು ಶಿಂದೆ ಬಣ ಇರ್ಬೋದು, ನಮ್ಮ ಭಾರತೀಯ ಜನತಾ ಪಾರ್ಟಿ ಬಣ ಇರ್ಬೋದು, ಮತ್ತೆ ಅಜಿತ್ ಪವಾರ್ ಬಣ, ಇದು ಮೂರು ಕೂಡ ಒಂದು ಯೂನಿಟಿಯ ಕೆಲಸ ಮಾಡಿರೋದ್ರಿಂದ ಮತ್ತೆ ಅಭಿವೃದ್ಧಿ ದೃಷ್ಟಿಯಿಂದ ಕೆಲಸ ಮಾಡಿದ್ದು. ನೀವು ಕೊನೆ ಕೊನೆ ಹಂತದಲ್ಲಿ ಸರ್, ನೀವೊಂದು ಆ ಬೀಚ್ ನಲ್ಲಿ ಒಂದು ತಡೆಗೋಡೆ ಅಂತ ಮಾಡ್ತಾ ಇದ್ದಾರೆ, ಆ ಭಾಗದಲ್ಲಿ ಹೋಗಿ ನೋಡ್ಬಿಟ್ರೆ ಸುಮಾರು ವರ್ಷಗಳಿಂದ ಅದು ಹಾಗೆ ಇತ್ತು. ಅದು ಏನನ್ನ ಮಾಡಿ ಅಭಿವೃದ್ಧಿ ಮಾಡಿ ಆ ಭಾಗದ ಒಂದು ಇದಕ್ಕೆ ಒಂದು ರಕ್ಷಣೆ ಕೊಡ್ಬೇಕು ಅಂದ್ಬಿಟ್ಟು ಒಂದು ದೊಡ್ಡ ಪ್ರಾಜೆಕ್ಟ್.
ಎಸ್ ಸರ್, ಹಾ
ಆ ಪ್ರಾಜೆಕ್ಟ್ಗಳು ಯಾಕೆಂದ್ರೆ ಆ ಎಲ್ಲ ಒಂದ್ ಕಡೆ ಅದು ಕಣ್ಣಿಗೆ ರಾಚಿಸುವಂತ ಕೆಲಸಗಳು ನಡೆದು ಅಲ್ಲಿ. ಮತ್ತೆ ರಸ್ತೆಗಳು ಅಭಿವೃದ್ಧಿ, ದೊಡ್ಡ ದೊಡ್ಡ ರಸ್ತೆಗಳು ಇರ್ಬೋದು, ಒಂದು ಪುಣೆಗೆ ಅನ್ನೋದಕ್ಕೆ ಕನೆಕ್ಟಿವಿಟಿ ಇದರಲ್ಲಿ ಸಾಕಷ್ಟು ಕೆಲಸಗಳು ಮಾಡಿದ್ರು. ಸೊ ಈ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ಜನ NDA ಅಂದ್ರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದ್ರೆ NDA ಅನ್ನೋದನ್ನ ತೋರ್ಸ್ಕೊಟ್ಟಿದ್ರಿಂದ ಮತ್ತೆ, ಯಾಕೆಂದ್ರೆ ಯಾರು ಪ್ರಿಡಿಕ್ಷನ್ ಮಾಡಿರಲಿಲ್ಲ 210ಕ್ಕೆ ರೀಚ್ ಆಗ್ತೀವಿ ಅಂತ. ನಮಗೂ ಕೂಡ ಎಲ್ಲ ಒಂದು ಇದ್ದಿದ್ದು 160, 170ರವರೆಗೂ ರೀಚ್ ಆಗ್ಬೋದು.
okay
ಅದಕ್ಕಿಂತ ಹೆಚ್ಚಿನದಾಗಿ ಲೀಡ್ ಆಗ್ತಾ ಇರೋದು ನೋಡಿದ್ರೆ ನನ್ಗನ್ಸೆ will stand around 70ರಿಂದ 80 ಭಾಗ ರೀಚ್ ಆಗ್ತಾ ಇದೆ, ಜನ ಕೊಡ್ತಾ ಇದ್ದಾರೆ.
okay okay okay
ಆಮೇಲೆ ಇನ್ನೊಂದು ಏನಂದ್ರೆ ಸರ್, ಮಹಾರಾಷ್ಟ್ರದಲ್ಲಿ ಪ್ರತಿ ಬಾರಿ 60-61% ವೋಟಿಂಗ್ ಆಗ್ತಾ ಇತ್ತು. ಈ ಬಾರಿ 65ಕ್ಕಿಂತ ಹೆಚ್ಚಿನದಾಗಿ ಪರ್ಸೆಂಟೇಜ್ ಅಂದ್ರೆ ಯೂತ್ಸ್ ಏನಿದೆ ಮತ್ತೆ ಅದು ಎಲ್ಲ ಒಂದ್ ಕಡೆ NDA ಮೈತ್ರಿಕೂಟಕ್ಕೆ ವೋಟ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಒಂದ್ ಕಡೆ ಆ ಒಂದ್ 5% ಇವು ಹೆಚ್ಚಿನದಾಗಿ ಸೀಟ್ ಆಗೋದಕ್ಕೂ ಕೂಡ ಕಾರಣ ಒಂದು ಆಗಿದೆ ಅನ್ನೋಕ್ಕೆ ಇಷ್ಟಪಡ್ತೀನಿ.
okay okay okay. ಅಭಿಷೇಕ್, ಜಾರ್ಖಂಡ್ನ ಫಲಿತಾಂಶ ನಾವು ಈಗ ಸದ್ಯ ಟ್ರೆಂಡ್ ನೋಡ್ತಾ ಇದ್ರೆ ಇದು ನಿರೀಕ್ಷಿತನ ಅಂತ?
ಇಲ್ಲ, ಇದು ನಿರೀಕ್ಷಿತಾನೆ. ಯಾಕಂದ್ರೆ ಅಲ್ಲಿ ST ಸಮುದಾಯ ಜಾಸ್ತಿ ಇದೆ. ಆಮೇಲೆ ನಂದಿದ್ದೇನು ಅಂದ್ರೆ ಒಂಚೂರು ಕಡಿಮೆ ಆಗುತ್ತೆ ಸೀಟು ಅಂತ.
ಓಕೆ,
ಯಾಕಂದ್ರೆ ವೆಸ್ಟ್ ಬೆಂಗಾಲಲ್ಲಿ ಏನೇನು ಎಫೆಕ್ಟ್ ಆಗ್ತಾ ಇತ್ತು, ಅದೊಂದು ರೇಪ್ ಕೇಸ್ ಆಗಿರ್ಬೋದು, ಇಲ್ಲ ಒಂದು ಡಾಕ್ಟರ್ನ ಸಾಯಿಸಿದಾಗಿರ್ಬೋದು, ಅವನ್ನೆಲ್ಲ ಈ ಜಾರ್ಖಂಡಲ್ಲಿ ಇಂಪ್ಯಾಕ್ಟ್ ಮಾಡಕ್ ಟ್ರೈ ಮಾಡಿದ್ರು. ಅದೇನೋ ಜನ ಅದು ಇಂಪ್ಯಾಕ್ಟ್ ಮಾಡ್ದಂಗೆ ಕಾಣಿಸ್ತಾ ಇಲ್ಲ. ಆಮೇಲೆ ಅವರು ಜೈಲ್ಗೆ ಹೋಗಿ ಬಂದಿರೋದ್ರಿಂದ ಕರಪ್ಷನ್ ಕೇಸಲ್ಲಿ ಅಲ್ಲಿ ಸಿಂಪತಿಯ ಕ್ರಿಯೇಟ್ ಆಗಿದೆ ಬಿಟ್ರೆ ಅಗ್ರೆಸಿವ್ ಆಗಿ ಉಲ್ಟಾ ಹೊಡೆದಿಲ್ಲ.
ಅದೇ ಸೊರೇನ್ ಮೇಲೆ ಅನುಕಂಪ. ಎಸ್ ಎಸ್ ಎಸ್, ಹಾ ಹಾ
ಸೊ ಅಗ್ರೆಸಿವ್ ಆಗಿ ಅವ್ರ ಮೇಲೆ ರಿವೆಂಜ್ ತರ ಏನು ಜನ ತೋರಿಸ್ತಾ ಇಲ್ಲ, ಸಿಂಪತಿ ವರ್ಕೌಟ್ ಆಗಿದೆ.
ಸಿಂಪತಿ ವರ್ಕೌಟ್ ಆಗಿದೆ. ಹಾ.
ಸೊ ಅದು ಒಂದು ಇದಾಗ್ತಾ ಇದೆ ಬಿಟ್ರೆ.